ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯು ತಂತ್ರಜ್ಞಾನ ಮತ್ತು ಗಣಕೀಕರಣಗೊಳಿಸುವಲ್ಲಿ ದೇಶದಲ್ಲಿ ಮುಂಚೂಣಿಯಲ್ಲಿದ್ದು, ತನ್ನದೇ ಆದ ಇತಿಹಾಸವನ್ನು ಹೊಂದಿರುತ್ತದೆ. ಇದರ ಮುಂದುವರೆದ ಭಾಗವಾಗಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ಪೊಲೀಸ್ IT V two ತಂತ್ರಾಂಶವನ್ನು ಮೈಕ್ರೋಸಾಫ್ಟ್ ಕಂಪನಿಯವರ ಸಹಯೋಗದೊಂದಿಗೆ ಉನ್ನತೀಕರಣಗೊಳಿಸಿ ಪ್ರಾಯೋಗಿಕವಾಗಿ ಇಂದಿನಿಂದ ಜಾರಿಗೆ ತರಲಾಗುತ್ತಿದೆ. ಇದರಿಂದ ಪೊಲೀಸ್ ಇಲಾಖೆಯ ಕಾರ್ಯಚಟುವಟಿಕೆಗಳು ನಾಗರಿಕರಿಗೆ ಹೆಚ್ಚಿನ ಅನುಕೂಲವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಪ್ರಮುಖ ಮುಖ್ಯಾಂಶಗಳು ಹೀಗಿವೆ. Empowered police. Police I T V two application ದೈನಂದಿನ ಕಾರ್ಯಚಟುವಟಿಕೆಗಳ ದಕ್ಷತೆ ಹಾಗೂ ಅಪರಾಧ ಮತ್ತು ಅಪರಾಧಿಗಳ ನಿರ್ವಹಣೆ ಮಾಡುವುದರ ಮೂಲಕ ಕಾನೂನು ಜಾರಿ ಸಂಸ್ಥೆಗಳನ್ನು ಸಬಲೀಕರಣಗೊಳಿಸುತ್ತದೆ. Real time data access: criminal ದಾಖಲೆಗಳು, ಘಟನೆಯ ವರದಿಗಳು ಮತ್ತು ಶಂಕಿತ ವ್ಯಕ್ತಿಗಳ ಮಾಹಿತಿಗಳನ್ನು ನೈಜ ಸಮಯದಲ್ಲಿ ತ್ವರಿತವಾಗಿ ಕಾನೂನು ಜಾರಿ ಮಾಡುವ ಅಧಿಕಾರಿಗಳಿಗೆ ಒದಗಿಸುತ್ತದೆ. Mobile data entry: mobile, tablet ಸಾಧನಗಳನ್ನು ಬಳಸಿಕೊಂಡು ಪ್ರಕರಣದ ವಿವರಗಳು, ಘಟನೆಯ ವರದಿ ಮತ್ತು ಪುರಾವೆಗಳನ್ನು ಕೃತ್ಯ ನಡೆದ ಸ್ಥಳದಿಂದ ನೇರವಾಗಿ ನಮೂದಿಸಲು ಹಾಗೂ ನವೀಕರಿಸಲು ತನಿಖಾಧಿಕಾರಿಗಳಿಗೆ ಅನುವು ಮಾಡಿಕೊಡುತ್ತದೆ. ಡಿಜಿಟಲ್ ಎವಿಡೆನ್ಸ್ ಮ್ಯಾನೇಜ್ಮೆಂಟ್: ಫೋಟೋಗಳು, ವಿಡಿಯೋಗಳು, ಆಡಿಯೋ ರೆಕಾರ್ಡಿಂಗ್ಗಳು ಮತ್ತು ದಾಖಲೆಗಳು ಸೇರಿದಂತೆ ಡಿಜಿಟಲ್ ಪುರಾವೆಗಳನ್ನು ನಿರ್ವಹಿಸಲು ದೃಢವಾದ ವ್ಯವಸ್ಥೆಯನ್ನು ಕಲ್ಪಿಸುತ್ತದೆ. ಪ್ರೆಡಿಕ್ಟಿವ್ ಪೊಲೀಸಿಂಗ್: ಅಪರಾಧ ಚಟುವಟಿಕೆಗಳನ್ನು ತಡೆಗಟ್ಟಲು ಲಭ್ಯವಿರುವ ದತ್ತಾಂಶದ ಆಧಾರದ ಮೇಲೆ ಸಂಭಾವ್ಯ ಅಪರಾಧ ಹಾಟ್ಸ್ಪಾಟ್ಗಳನ್ನು ಗುರುತಿಸಲು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಷಿನ್ ಲರ್ನಿಂಗ್ ತಂತ್ರಜ್ಞಾನವನ್ನು ಬಳಸಲಾಗಿದೆ. ಥರ್ಡ್ ಪಾರ್ಟಿ ಇಂಟಿಗ್ರೇಷನ್: ತನಿಖೆಯ ದಕ್ಷತೆಯನ್ನು ಹೆಚ್ಚಿಸಲು I C J S, E D A R, Seva Sindhu, citizen centric portal, smart eBeat, M C C T N S, E F I R ಮುಂತಾದ ಇತರ ತಂತ್ರಾಂಶಗಳೊಂದಿಗೆ ಏಕೀಕರಣಗೊಳಿಸುವುದರಿಂದ ತನಿಖಾಧಿಕಾರಿಗಳಿಗೆ ಅವಶ್ಯಕವಿದ್ದಾಗ ಇತ್ತೀಚಿನ ಮಾಹಿತಿಗಳನ್ನು ವೀಕ್ಷಿಸಲು ಅನುವು ಮಾಡಿಕೊಡುತ್ತದೆ. Cloud hosting benefits: Cloud hosting ಮಾಡುವುದರಿಂದ ಸ್ಕೇಲಬಿಲಿಟಿ, ಭದ್ರತೆ, ವೆಚ್ಚ, ಫ್ಲೆಕ್ಸಿಬಿಲಿಟಿ, ಆಕ್ಸೆಸಿಬಿಲಿಟಿ, ರಿಲಯಬಿಲಿಟಿ ಮತ್ತು ಕೊಲ್ಯಾಬೊರೇಷನ್ ಒದಗಿಸುತ್ತದೆ. ಅಪ್ಲಿಕೇಶನ್ ಯಾವಾಗಲೂ ಇತ್ತೀಚಿನ ಆವೃತ್ತಿಗಳಲ್ಲಿ ಕಾರ್ಯನಿರ್ವಹಿಸುವಂತೆ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ಗಳನ್ನು ನವೀಕರಿಸುತ್ತದೆ.